Dboss Darshan ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಡಿಬಾಸ್ ಅವರ ದರ್ಶನ್ಗೆ ಜೈಲಿನ ಕೈದಿ ನಂಬರ್ ಕೂಡ ಕೊಟ್ಟಾಗಿದೆ. ಹೌದು, ದರ್ಶನ್ ಅವರ ಕೈದಿ ಸಂಖ್ಯೆ 7314, ಪ್ರದೋಷ್ ಅವರದ್ದು 7317, ನಾಗರಾಜ್ ಅವರದ್ದು 7315, ಪವಿತ್ರ ಅವರದ್ದು 7313. ಎಲ್ಲರೂ ಕೂಡ ಒಂದೇ ಹೆಸರಿನಲ್ಲಿದ್ದಾರೆ. ಸದ್ಯಕ್ಕೆ ಡಿಬಾಸ್ ಅವರನ್ನ ನೋಡ್ಬೇಕು ಅಂತ ಅವರ ಫ್ಯಾಮಿಲಿ ಅವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಹೌದು, ನಾಳೆ ಅಂದ್ರೆ ಶನಿವಾರ ದರ್ಶನ್ ಅವರ ಕುಟುಂಬದವರು ಬರುವಂತ ಸಾಧ್ಯತೆ ಇದೆ. ದರ್ಶನ್ ಅವರ ಒಂದು ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಬಂದು ದರ್ಶನ್ ಅವರನ್ನ ಮಾತನಾಡಿಸಲಿದ್ದಾರೆ. ದರ್ಶನ್ ಅವರಿಗೆ ಕಂಪ್ಲೀಟ್ ಆಗಿ ಅವ್ರಿಗೂ ಕೂಡ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ ಖಂಡಿತವಾಗ್ಲೂ ಕೂಡ. ಯಾಕೆಂದ್ರೆ ಅವ್ರ ಕೆಲಸ ನಿಮಿತ್ತವಾಗಿ ತಮಿಳುನಾಡಿಗೆ ಹೋಗಿರ್ತಾರೆ. ಬಟ್ ಒಂದು ಫೋನ್ ಕರೆ ಬರುತ್ತೆ, ಈ ರೀತಿ ಸುಪ್ರೀಂ ಕೋರ್ಟ್ ನಿಂದ ಬೇಲ್ ರದ್ದಾಗಿದೆ ಅಂತ. ಆಗ ಡಿಬಾಸ್ ಅವ್ರಿಗೆ ಒಮ್ಮೆಲೆ ಕುಸಿದಂತಾಗುತ್ತೆ. ಇಮಿಡಿಯೇಟ್ ತಮಿಳುನಾಡಿಂದ ಬೆಂಗಳೂರಿಗೆ ಹೊರಟು ಡೈರೆಕ್ಟ್ ಮನೆಗೆ ಬಂದು ಅಲ್ಲಿಂದ ಡೈರೆಕ್ಟ್ ಅನ್ನಪೂರ್ಣೇಶ್ವರಿ ಠಾಣೆಗೆ ಹೋಗ್ತಾರೆ. ಅಲ್ಲಿಂದ ವ್ಯಾನ್ ಇರುತ್ತೆ, ರೆಡಿ ಇರುತ್ತೆ. 5 ಜನರು ಕೂಡ ಕರ್ಕೊಂಡು ಕೋರಮಂಗಲದ ಜಡ್ಜ್ ಅವರ ನಿವಾಸಕ್ಕೆ ಹೋಗಿ ಅಲ್ಲಿ ಅವರನ್ನ ಹಾಜರುಪಡಿಸ್ತಾರೆ. ನಂತರದಲ್ಲಿ ಜೈಲ್ಗೆ ಶಿಫ್ಟ್ ಮಾಡಲಾಗುತ್ತೆ. ಸದ್ಯಕ್ಕೆ ನೋಡ್ಬೇಕು ಯಾವಾಗ ಅವ್ರಿಗೆ ಮತ್ತೆ ಬೇಲ್ ಸಿಗುತ್ತೆ, ಯಾವಾಗ ಮತ್ತೆ ಅವ್ರು ಆಚೆ ಬರ್ತಾರೆ ಅಂತ. ಬಹಳನೇ ಬೇಸರದಲ್ಲಿದ್ದಾರೆ ವಿಜಯಲಕ್ಷ್ಮಿ ಅವರು. ಅವರು ಕೂಡ ನಿರೀಕ್ಷೆ ಮಾಡಿರೋ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅಂತ ಟೆಂಪಲ್ ರನ್ ಸಹ ಮಾಡ್ತಾ ಇದ್ರು, ಅಂದುಕೊಂಡಂತೆ ಆಗ್ಲಿಲ್ಲ.